ಎಲ್ಲ ಚೆನ್ನಾಗಿದ್ದೀರಾ? ಹಲ್ಲೆಲೂಯಾ. ಪ್ರಾಪಂಚಿಕರು ಬಹಳ ಹುಷಾರಿರ್ತಾರೆ. ಯಾಕೆ ಗೊತ್ತಾ? ಅವರೆಲ್ಲ ಈ ಲೋಕದ ವಿಚಾರಗಳು ಏನಿರ್ತಾವ ಅದನ್ನ ಪರಿಪೂರ್ಣವಾಗಿ ಅನುಭವಿಸೋದಕ್ಕೆ ಪ್ರಯಾಸ ಪಡ್ತಾರೆ. ಪ್ರಪಂಚ ಬಿಟ್ಟ ಮೇಲೆ ಪರಲೋಕದ ವಾಸ್ತವ ಅವ್ರಿಗೆ ಗೊತ್ತಿರಲ್ಲ. ಅವ್ರು ಹೇಳ್ತಾರೆ, ಮೇಲೆ ಯಾರಾದರೂ ಹೋಗಿ ನೋಡಿದಾರ ಅಂತ. ಯಾಕಂದ್ರೆ ಮೇಲಿರುವಂಥ ದೇವ್ರನ್ನ ಅವ್ರು ಹುಡುಕಲ್ಲ, ಭೂಮಿಯಲ್ಲಿ ತಾವೇ ಮಾಡಿಕೊಂಡು ಅದೇ ದೇವರಲ್ಲಿ ಏನ್ ಮಾಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಪ್ರಿಯರೇ, ಮೇಲಿರುವಂಥ ದೇವರು ಎಲ್ಲರ ಮೇಲಿದ್ದಾನೆ, ಎಲ್ಲರಿಗೂ ಮೇಲಾದ ತಂದೆಯಾಗಿದ್ದಾನೆ. Praise the Lord. ಸತ್ತ ನಂತರ ಕೆಲವರು ಹೇಳ್ತಾರೆ ಆತ್ಮ ಮೇಲಕ್ಕೆ ಹೋಗುತ್ತೆ. ಯಾರಾದ್ರೂ ಏನಪ್ಪ ಎಲ್ಲಿ ಹೋಗಿನಂತ ಮನುಷ್ಯ ಅಂದ್ರೆ, ಏ ಆತ ಮ್ಯಾಕ್ ಹೋಗಿ ಬಹಳ ದಿವಸ ಆಯ್ತಪ್ಪ, ಬ್ಯಾಗ್ಲದ ಗೊತ್ತಿಲ್ಲ, ಮ್ಯಾಕ್ ಹೋಗಿನಂತ ಯಾಕೆ ಅನ್ಬೇಕು? ಅದಕ್ಕೋಸ್ಕರ ಅರ್ಥ ಮಾಡ್ಕ್ಯಾರಿ, ಭೂಲೋಕದಿಂದ ದೇವಲೋಕಕ್ಕೆ ಮೇಲಕ್ಕೆ ಹೋದವರು ನರಮನುಷ್ಯನಾಗಿ ಬಂದು ಸಾಮಾನ್ಯ ಮನುಷ್ಯನಂತೆ ಮರಣವನ್ನ ಹೊಂದಿ ಆ ಮರಣವನ್ನ ಜಯಿಸಿ ಎದ್ದು ಬಂದು ಮೇಲಕ್ಕೆ ಹೋದವರು ಒಬ್ಬರೇ, ಅವರೇ ಯೇಸು ಕ್ರಿಸ್ತ ಮಹಾಪ್ರಭುಗಳು. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ. ಭೂಲೋಕದಿಂದ ಮೇಲಕ್ಕೆ ಹೋದವರು ಇನ್ನೂ ಇದ್ದಾರೆ. ಯೇಸು ಸ್ವಾಮಿ, ಕೆಲವರು ಅನ್ಕಂತಾರೆ ಯೇಸು ಸ್ವಾಮಿ ಬೈಬಲ್ ಈಗೀಗ ಬಂತಂತ. ಬೈಬಲ್ ಯಾವತ್ತು ಭೂಮಿ ಹುಟ್ಟಿದಾಗಲೇ ಆರಂಭ ಆಗಿತ್ತು ಪ್ರಿಯರೇ. Praise the Lord. ಯಾವಾಗ ಭೂಮಿ ಹುಟ್ಟಿದ್ದು, ಭೂಮಿನ ಸೃಷ್ಟಿ ಮಾಡಿದ ದೇವರು ಮಾನವನ ಉಂಟು ಮಾಡಿದ್ದ, ಆವಾಗಲೇ ಆತ ಏನ್ ಮಾಡ್ಬಿಟ್ಟ, ಬರೆದು ಬಿಟ್ಟ, ಎಲ್ಲ ಮುಂದಾಗದೆಲ್ಲ ಬರೆದು ಬಿಟ್ಟ. ಹಲ್ಲೆಲೂಯಾ. ನೀನು ಭೂಮಿ ಹುಟ್ಟೋದಕ್ಕಿಂತ ಮುಂಚೆನೆ ನೀನು ಇರ್ತಕ್ಕಂಥ ವ್ಯಕ್ತಿ. ಆದ್ರೆ ಇಲ್ಲಿ ಅಲ್ಲ, ಎಲ್ಲಿ? ದೇವರ ಉದರದಲ್ಲಿ. ಎಲ್ಲ ಗಟ್ಟಿ ಚಪ್ಪಾಳೆ. ದೇವರಲ್ಲಿ ನೀನಿದ್ದಿ. ಪ್ರವಾಸಕ್ಕಾಗಿ ದೇವರೇನ್ ಮಾಡಿದಾನ, ಅಲ್ಲಿದ್ದ ಇಲ್ಲಿಗೆ ಕಳಿಸಿದ್ದಾನೆ. ಶರೀರ ಅಂಗಿಯನ್ನ ಹಾಕಿ ಪುನಃ ಮತ್ತೆ ಆ ಲೋಕಕ್ಕೆ ಹೋಗ್ಬೇಕಾದ್ರೆ ನೀನೇನ್ ಮಾಡ್ಬೇಕು? ಈ ಶರೀರವು ಆತ್ಮದಿಂದ ಹೊರಗಡೆ ಹೋದ್ಮೇಲೆ ಇದಕ್ಕೊಂದು ಅಂಗಿ. ಯಾವ ಅಂಗಿರೋದು? ಮಹಿಮೆಯ ಅಂಗಿ ಬೇಕು. ಅದು ಮಹಿಮೆಯ ಅಂಗಿ ನಿನಗೆ ಸಿಗಬೇಕಾದ್ರೆ ಮಹಿಮೆಯುಳ್ಳ ದೇವರನ್ನ ನೀನ್ ನಂಬೇಕು. ಅವರೇ ಯೇಸು ಕ್ರಿಸ್ತ ಮಹಾಪ್ರಭುಗಳು. Praise the Lord. ಯೇಸು ಸ್ವಾಮಿ ಬಂದು ಈ ಲೋಕಕ್ಕೆ ಬಂದು 2000 ವರ್ಷಗಳಾಯ್ತು. ಅದಕ್ಕಿಂತ ಮುಂಚೆ ಬೈಬಲ್ ಇದೆ, ಬೈಬಲ್ ಇದೆ ಪ್ರಿಯರೇ. ಅದಕ್ಕಿಂತ ಮುಂಚೆ ಬೈಬಲ್ ಇದೆ.
ಬೈಬಲ್ ಅದಕ್ಕಿಂತ ಮುಂಚೆ ದೇವರು ಏನ್ ಮಾಡಿದ್ದಾರೆ? ಬರೆದು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ದೇವರು ಎಲ್ಲಿದ್ದಾರೆ? ದೇವಲೋಕದಾಗಿದ್ದಾರೆ. ಅವ್ರು ಹೇಳಿದ್ದಾರೆ ಏನಂತ, ಕಾಲವು ಪರಿಪೂರ್ಣವಾದಾಗ ನಾನು ಭೂಲೋಕಕ್ಕೆ ಬರ್ತೀನಿ ಅಂತ. ಪರಿಪೂರ್ಣ ಆಯಿತು. ರಕ್ಷಣೆ ಮಾಡುವುದಕ್ಕಾಗಿ ದೇವಲೋಕದಿಂದ ಭೂಲೋಕಕ್ಕೆ ದೇವರು ಬಂದರು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಅದಕ್ಕಾಗಿ ಭೂಲೋಕದಲ್ಲಿರುವ ವಾಸ್ತವಗಳನ್ನ, ಭೂಲೋಕದಲ್ಲಿರ್ತಕ್ಕಂಥ ಯಾವೂ ಕೂಡ ಶಾಶ್ವತವಲ್ಲ. ಸತ್ಯ ಆದ್ಮೇಲೆ ಎಲ್ಲ ಹೋಗ್ಬಿಡ್ತವೆ. ಮಾನವ ಸೃಷ್ಟಿ ಮಾಡಿದ್ದೆಲ್ಲ ಲಯವಾಗ್ತದೆ. ದೇವರು ಕೂಡ ಕೆಲವು ಲಯವಾಗುವ ವಸ್ತುಗಳನ್ನು ಸೃಷ್ಟಿ ಮಾಡಿದ್ದಾರೆ. ಆದ್ರೆ ಶಾಶ್ವತವಾಗಿರುವ ಲೋಕ ಒಂದಿದೆ. ಅದು ಯಾವುದು ಗೊತ್ತಾ? ನಿನ್ನ ಆತ್ಮವು ಮೇಲಕ್ಕೆ ಹೋಗುತ್ತಲ್ಲ, ಆ ಪರಲೋಕ ಶಾಶ್ವತವಾಗಿರುವಂತ ಲೋಕ. ಆ ಲೋಕಕ್ಕೆ ನೀನು ಹೋಗಬೇಕಾದ್ರೆ ಭೂಮಿಯ ಮೇಲೆ ನಿನ್ನ ನಿವಾಸದ ದಿನಗಳಲ್ಲೆಲ್ಲ, ವಾಸ ಮಾಡುವ ದಿನಗಳಲ್ಲೆಲ್ಲ ನೀನು ದೇವರಿಗೆ ಮೆಚ್ಚುಗೆಯಾಗಿರಬೇಕು. ದೇವರಿಗೆ ಮೆಚ್ಚುಗೆಯಾಗಿರ್ಬೇಕಾದ್ರೆ, ದೇವರ ಇಷ್ಟದ ಪ್ರಕಾರ ನೀನು ನಡಬೇಕಾದ್ರೆ ಪ್ರತಿ ವಾರ ದೇವರ ಸನ್ನಿಧಿಯಲ್ಲಿ ಆತನ ಮಾತುಗಳನ್ನು ನೀನು ಕೇಳಬೇಕು. Praise the Lord. ಆತನ ಮಾತು ಒಂದು ಸಲ ಬಂದು ನೀನು ಒಂದು ವಾರ ಕೇಳಿದಪ್ಪ ಅಂತಂದ್ರೆ ತಿರುಗಿ ವಾರದವರೆಗೂ ಆ ಮಾತು ನಿನ್ನನ್ನು ಕೈ ಹಿಡಿದು ನಡೆಸುತ್ತೆ. Praise the Lord. ಬೋಲೆ ಯೇಸು ಕ್ರಿಸ್ತ ಮಹಾರಾಜ್ ಖುಷಿ. ಆಮೇನ್. ಹಲ್ಲೆಲೂಯಾ. ಆ ಪರಲೋಕ ಸೇರ್ಬೇಕಾದ್ರೆ ಆ ಪರಲೋಕದ ಮಾತುಗಳೇ ಇಲ್ಲಿ ದೇವರು ನಿನ್ನ ಸಂಗಡ ಹೇಳೋದು. ಹಲ್ಲೆಲೂಯಾ. ಇಲ್ಲಿ ತಿಳಿಸಲ್ಪಡುವುದು ಏನಂದ್ರೆ, ನೀನು ಈ ಲೋಕವನ್ನು ಯಾವ ಪ್ರಕಾರವಾಗಿ ಜಯಿಸಬೇಕು, ಜಯಿಸುವಂತ ವಿಧಾನ ದೇವರು ನಿನಗೆ ಕಲಿಸಿಕೊಡ್ತಾನೆ ಇಲ್ಲಿ. Praise the Lord. ಶರೀರವನ್ನ ಜಯಿಸುವಂಥದ್ದು, ರೋಗವನ್ನ ಜಯಿಸುವಂಥದ್ದು, ಬಡತನವನ್ನ ಜಯಿಸುವಂಥದ್ದು ಹೇಗೆ? ದೇವರ ಮಾತು ಕೇಳೋದ್ರ ಮೂಲಕವಾಗಿ. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಪ್ರತಿಯೊಬ್ಬ ಮನುಷ್ಯನ ಪ್ರಾಣವಾಯುವನ್ನು ಊದಿದ ದೇವರು ಯೇಸು ಕ್ರಿಸ್ತ ಮಹಾಪ್ರಭು. ಯೇಸು ಅಂದ್ರೆ ರಕ್ಷಕ, ಕ್ರಿಸ್ತ ಅಂದ್ರೆ ಅಭಿಷಕ್ತ. ಆಮೇನ್. 2000 ವರ್ಷಗಳ ಹಿಂದೆ ದೇವರು ದೇವಲೋಕದಲ್ಲಿ, ಯೇಸು ಕ್ರಿಸ್ತ ಮಹಾಪ್ರಭುಗಳು ದೇವಲೋಕದಲ್ಲಿ ಇದ್ದು ಈ ಲೋಕದ ಎಲ್ಲಾ ಪರಿಪಾಲನವನ್ನು ಮಾಡ್ತಾ ಇದ್ರು. ಆ ಸಮಯದಲ್ಲಿ ಮನುಷ್ಯನಿಗೆ ಲಕ್ಷಾನುಗಟ್ಟಲೆ ಜನರನ್ನ ಏಕಕಾಲದಲ್ಲಿ ಸಾಯಿಸ್ತಾ ಇದ್ರು. ಯಾಕೆ? ತಪ್ಪು ಮಾಡಿದಾಗ, ಪಾಪ ಮಾಡಿದಾಗ. ಅವಾಗ ದೇವರು ಆಲೋಚನೆ ಮಾಡಿ ಎಲ್ಲವನ್ನು ಅಳಿಸಿ ಹಾಕ್ಬೇಕಂತ ನಿರ್ಧಾರ ಮಾಡಿದರು. ಆದರೆ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತ ಮಹಾಪ್ರಭುಗಳು, ಅಪ್ಪ ನಾನು ನನಗೋಸ್ಕರವಾಗಿ ಎಲ್ಲರನ್ನು ಉಂಟು ಮಾಡಿದೆ, ಎಲ್ಲ ಲೋಕವನ್ನು ಉಂಟು ಮಾಡಿದ ಅಂದ ಮೇಲೆ ಆ ಲೋಕವನ್ನು ರಕ್ಷಿಸುವುದಕ್ಕಾಗಿ ನಾನು ಹೋಗುತ್ತೇನೆ ಅಂತೇಳಿ ಆ ಯೇಸಪ್ಪ ಮಧ್ಯ, ತಂದೆಯ ಮಧ್ಯೆ ಇದ್ದು ಆ ಕೋಪವನ್ನ ನಿಲ್ಲಿಸಿ ಸಮಾಧಾನ ಪ್ರದನಾಗಿ ಲೋಕಕ್ಕೆ ಬಂದ. Praise the Lord.
ಆ 2000 ವರ್ಷಗಳಿಂದ ಪ್ರಿಯರೇ, ಏನು ಮನುಷ್ಯ ತಪ್ಪು ಮಾಡಿದ್ರು ಕೂಡ ಕೃಪೆ, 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 ದಯೆ ತೋರಿಸುವಂತ ಒಂದು ಕಾನೂನು, ಸಮಾಧಾನ ಪಡಿಸುವಂತ ಒಂದು ಕಾನೂನು ಆ ಭಗವಂತನೇ ಈ ಭೂಮಿ ಮೇಲೆ ಕಾಲಿಟ್ಟು ಮಾಡಿದ್ದಾರೆ ಪ್ರಿಯರೇ. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ. ಕೆಲವರು ಅನ್ಕಂತಾರೆ, ನಾವ್ ಹಂಗ್ ಮಾತಾಡ್ತಪ್ಪ, ಹಿಂಗ್ ಮಾತಾಡ್ತಪ್ಪ, ನಮ್ಗೆ ಆಗಲ್ಲ ನೋಡಮ್ಮ. ಆಗತ್ತ? ನೀನ್ ಬದುಕ 1000 ವರ್ಷ ಅದು. ನೀನ್ ಬದುಕೋದು ಎಷ್ಟು ವರ್ಷ ನಿನಗೆ ಗೊತ್ತಿಲ್ಲ. ಮನೇಲಿದ್ದ ಹೊಲಕ್ಕೆ ಹೋಗೋದು ಗ್ಯಾರಂಟಿ ಇಲ್ಲ, ಹೊಲಲಿದ್ದ ಮನೆಗೆ ಬರೋದು ಗ್ಯಾರಂಟಿ ಇಲ್ಲ. ಆದ್ರೆ ದೇವರು ನಿನ್ಗೆ ಆಯುಷ್ಯ ಕೊಟ್ಟನೆ. ಎಲ್ಲಿವರೆಗೆ? ನೋಡ್ತಾನೆ, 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 ನೋಡ್ತಾನೆ. ಆದ್ರೆ ಆತ ನಿನ್ನ ಶಿಕ್ಷಿಸಲ್ಲ. ಆದ್ರೆ ನಿನ್ನ ತಪ್ಪೇ ನಿನಗೆ ಏನ್ ಮಾಡುತ್ತೆ? ಶಿಕ್ಷೆ ಕೊಡುತ್ತೆ. Praise the Lord. ನಿನ್ನ ಪಾಪವೇ ನಿನಗೆ ಏನ್ ಮಾಡುತ್ತೆ? ರೋಗಕ್ಕೆ ತುತ್ತು ಮಾಡುತ್ತೆ. ನಿನ್ನ ಪಾಪವೇ ಮರಣಕ್ಕೆ ತುತ್ತು ಮಾಡುತ್ತೆ. ನಿನ್ನ ಪಾಪವೇ ನರಕಕ್ಕೆ ಹೋಗುವಂತ ಸ್ಥಿತಿ ಮಾಡುತ್ತೆ. ಆದರೆ ದೇವರು ಕೃಪೆ ತೋರಿಸಿದ್ದಾನೆ, ದಯೆ ತೋರಿಸಿದ್ದಾನೆ. ಒಂದೇ ಒಂದೇನು ಗೊತ್ತಾ? ಆ ದೇವರು ನಾವು ನಂಬಬೇಕಷ್ಟೇ. Praise the Lord. ಯೇಸು ಸ್ವಾಮಿ ಯಾವ ಕುಲದ ದೇವರಲ್ಲ, ಮತ ದೇವರಲ್ಲ, ದೇಶ ದೇವರಲ್ಲ, ಭಾಷೆ ದೇವರಲ್ಲ. ಆತ ಪರಲೋಕದ ದೇವರು, ಮಾನವರ ರಕ್ಷಣೆಗಾಗಿ ಬಂದಿರುವಂತ ದೇವರು. ಮಾನವನ ಮಾಡಿದ ಪಾಪಕ್ಕೆ ಶಿಕ್ಷೆಯಾಗಿರ್ತಕ್ಕಂಥ ಮರಣವನ್ನ ಹೊಂದಿ ಅವರಿಗೆ ಬಿಡುಗಡೆ ಕೊಟ್ಟಿರುವಂತಹ ದೇವರು. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ. ಯಾವ ದೇವರುಗಳು ಕೂಡ ಮಾನವನಿಗೆ ಬಿಡುಗಡೆನೂ ಕೊಡಲಿಲ್ಲ. ಯಾಕಂದ್ರೆ ಅವರಲ್ಲಿ ಪಾಪ ಇದೆ ಪ್ರಿಯರೇ. ಯಾವುದೋ ಒಂದು ತಪ್ಪು, ಯಾವುದೋ ಒಂದು ಪಾಪ ಮಾಡಿದ್ದಾರೆ. ಪಾಪವಿಲ್ಲದ ಪಾವನ ಮೂರ್ತಿಯಾದ ದೇವರು ಯೇಸು ಕ್ರಿಸ್ತು ಮಹಾಪ್ರಭುಗಳು ಒಬ್ಬರೇ. Praise the Lord.